Hrudaya Samudra. ಕವಿ dattatreya ramachandra bendre ಅವರು ಈ ಒಂದು ಪದ್ಯವನ್ನ ನಮ್ಗೆ ಕೊಟ್ಟಿದ್ದಾರೆ. ಬೇಂದ್ರೆ ಅವರ ಪುಟ್ಟ ಪರಿಚಯವನ್ನ ಮಾಡ್ಕೊಳ್ತಾ ಪದ್ಯಕ್ಕೆ ಹೋಗ್ಬಿಡೋಣ ಬನ್ನಿ. ಬೇಂದ್ರೆ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ರಾಮಚಂದ್ರ ಮತ್ತು ಅಂಬವ್ವ ಅವರ ಮಗನಾಗಿ ಜನಿಸ್ತಾರೆ. ಇವರು ಅಂಬಿಕಾತನಯ ದತ್ತ ಎಂಬತಕ್ಕಂಥ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದವರು. ಇವರಿಗೆ ವರಕವಿ, ಗಾರುಡಿಗ ಕವಿ ಅಂತಕ್ಕಂಥ ಬಿರುದುಗಳಿವೆ. ಬೇಂದ್ರೆಯವರು ಪದಗಳಲ್ಲೇ ಜನರನ್ನ ಮೋಡಿ ಮಾಡ್ತಕ್ಕಂಥ ಕೌಶಲ್ಯವನ್ನ ಹೊಂದಿರೋದ್ರಿಂದ ಪದಗಳ ಗಾರುಡಿಗ ಎಂಬುದಾಗಿ ಕರೆಯುತ್ತೇವೆ. ಹಲವಾರು ಕೃತಿಗಳನ್ನ ಬರೆದಿರ್ತಕ್ಕಂಥ ಇವರು ಅರಳು ಮರಳು ಅಂತಕ್ಕಂಥ ಒಂದು ಕವನ ಸಂಕಲನವನ್ನ ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಸೂರ್ಯಪಾನ, ಮುಕ್ತಕಂಠ, ಚೈತ್ಯಾಲಯ, ಜೀವಲಹರಿ ಹಲವಾರು ಪದ್ಯಗಳು ಬರ್ತವೆ. ಅವುಗಳ ಸಾಲಲ್ಲಿ ಈ ಹೃದಯ ಸಮುದ್ರವು ಕೂಡ ಒಂದು. ಆ ಹೃದಯ ಸಮುದ್ರವನ್ನೇ ನಮ್ಗೆ ಈಗ ಟೆಕ್ಸ್ಟ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಈ ಅರಳು ಮರಳು ಏನು ಕವನ ಸಂಕಲನ ಇತ್ತು, ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರಕುತ್ತೆ. ಇನ್ನು ನಿಮಗ್ ಗೊತ್ತಿರೋ ಹಾಗೆ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕುತ್ತೆ. ಹಲವಾರು ಕೃತಿಗಳನ್ನ ನಮಗ್ ಕೊಟ್ಟಿರ್ತಕ್ಕಂಥ ಇವರು ಕನ್ನಡದ ಒಬ್ಬ ಶ್ರೇಷ್ಠ ಕವಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಇಹಲೋಕವನ್ನ ತ್ಯಜಿಸ್ತಾರೆ. ಈಗ ನಾವು ನೇರವಾಗಿ ಹೃದಯ ಸಮುದ್ರಕ್ಕೆ ಹೋಗೋಣ. ಇದರ ಆಶಯ ಏನು ಅಂತ ನೀವು ಕೇಳೋದಾದ್ರೆ, ಬೇಂದ್ರೆಯವರು ಮನುಷ್ಯ ಆಧ್ಯಾತ್ಮಿಕತೆಯೆಡೆಗೆ ಹೋಗ್ಲಿಕ್ಕೆ ಇರ್ತಕ್ಕಂಥ ಎಲ್ಲ ಅರ್ಹತೆಗಳನ್ನ ಹೊಂದಿದಾನ ಅವನು, ಆದ್ರೆ ಹೋಗ್ಬೇಕಷ್ಟೆ, ಅಂಥ ಒಂದು ಲೋಕವನ್ನ ತಲುಪ್ಬೇಕಷ್ಟೆ ಎನ್ನುವ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇರುತ್ತೆ. ಆದ್ರೆ ಕೆಲವು ಜನ ಬಳಸ್ಕೋತಾರೆ, ಕೆಲವು ಜನ ಬಳಸ್ಕೊಳ್ಳಲ್ಲ. ಈ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ಅವನು ಹೋಗ್ಲಿಕ್ಕೆ ಸಾಧ್ಯ ಇದೆ, ಎಲ್ಲಿದೆ ಅದು, ಆ ಲೋಕ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ತಮ್ಮ hrudaya samudra ಅಂತಕ್ಕಂತ ಒಂದು ಪದ್ಯದಲ್ಲಿ ಕೊಡ್ತಾ ಹೋಗ್ತಾರೆ. ಈ ಹೃದಯವನ್ನ ಒಂದು ಸಮುದ್ರಕ್ಕೆ ಹೋಲಿಸ್ತಾರೆ. ಎಲ್ಲವನ್ನ ತನ್ನೊಳಗೆ ಅರಗಿಸಿಕೊಳ್ತಕ್ಕಂಥ ಈ ಹೃದಯ ತತ್ವವನ್ನ ಎಲ್ಲೋ ಒಂದ್ ಕಡೆ ಪವಿತ್ರ ಹೃದಯದ ರೀತಿನಲ್ಲಿ ನೋಡ್ತಾರೆ. ಬನ್ನಿ ಹಾಗಾದ್ರೆ ನಾವು ಈಗ ಪದ್ಯವನ್ನ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ನನ್ನ ಚಾನೆಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. Hrudaya Samudra ಇದೊಂದು ಹಾಡುವ ಪದ್ಯ ಆಗಿದೆ. ಹಾಗೆ ಸ್ವಲ್ಪ ನಿಮ್ಗೆ ಆ ತುಣುಕನ್ನ ಹಾಡಿ ಮುಂದುವರಿಸ್ತಾ ಹೋಗ್ತೇನೆ, ಬನ್ನಿ. ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ, ಅಲೆಯುವುದು ಪುಟ್ಟ ಪೂರ. ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಇಲ್ಲವಣ್ಣ ದೂರ, ಅದು ಇಲ್ಲವಣ್ಣ ದೂರ. ಹೀಗೆ ಹಾಡ್ಬೋದು, ನೀವು ಕೂಡ ಹಾಡಿ. ಬನ್ನಿ, ಏನನ್ನ ಹೇಳೋಕ್ ಹೋಗ್ತಾ ಇದ್ದಾರೆ. ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ. ಈ ಬಂಗಾರ ಕಡಲು, ಕಡಲು ಅಂತಕ್ಕಂಥದ್ದು ಕೇವಲ ಉಪ್ಪು ನೀರಿನ ಕಡಲಲ್ಲ, ಬಂಗಾರದ ಕಡಲು. ಹಾಗಾದ್ರೆ ಈ ಕಡಲನ್ನ ಯಾವುದಕ್ಕೆ ಹೋಲಿಸ್ತಿದ್ದಾರೆ? ಮನುಷ್ಯನಿಗೆ, ಮನುಷ್ಯನ ಈ ಹೃದಯಕ್ಕೆ, ಹೃದಯವಂತಿಕೆಗೆ ಹೋಲಿಸ್ತಾ ಹೋಗ್ತಾರೆ. ಬನ್ನಿ ಹಾಗಾದ್ರೆ ಮುಂದುವರೆದು ನೋಡೋಣ. ಇಂತಹ ಬಂಗಾರ ನೀರ ಕಡಲ ಆಚೆಗೆ ಈಚೆಗೆ ಏನೋ ಇದೆಯಂತೆ, ಅದು ನೀಲ ನೀಲ ತೀರ. ಈ ಬಂಗಾರ ಕಡಲ ಆಚೆಗೀಚೆಗೆ ನಮಗ್ ಸಿಗ್ತಕ್ಕಂಥದ್ದು ನೀಲ ತೀರ ಅಂತೆ. ಈ ಬಂಗಾರ ಕಡಲಿನ ಆಚೆಗೆ ಯಾವುದೋ ಒಂದು ನೀಲ ತೀರ ಇದೆಯಂತೆ, ಅದಿನ್ನೂ ಕೂಡ ಅದ್ಭುತ ಅಂತೆ. ಅಂತ ಒಂದು ನೀಲ ತೀರವನ್ನೇ ನಾವೀಗ ಸೇರ್ಕೋಬೇಕಂತೆ. ಮುಂದುವರೆದು ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ನೋಡ್ರಿ, ಮಿಂಚು ಬಳಗ ಎಲ್ಲೋ ಒಂದ್ ಕಡೆ ಈ ಒಂದು ಬಂಗಾರ ಕಡಲ ಆಚೆಗಿರ್ತಕ್ಕಂತ ಆ ಒಂದು ತೀರದಲ್ಲಿ ಮಿಂಚುಗಳ ಬಳಗ ಇದೆಯಂತೆ, ಹೊಳೆಯುತ್ತಂತಲ್ಲಿ. ಮಿಂಚುಗಳು ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಕೋಲ್ ಮಿಂಚುಗಳು ಬಹಳ ಪ್ರಕಾಶಮಾನವಾಗಿ ಬಂದು ಹೋಗ್ತವೆ. ಅಂಥ ಮಿಂಚಿನ ಬಳಗಗಳೇ ಅಲ್ಲಿದೆಯಂತೆ, ಅವೆಲ್ಲ ಬಂದು ಹೋಗ್ತವಂತೆ. ಹೇಗೆ ಅವ್ರು ಹೇಳ್ತಾರೆ ನೋಡಿ, ತೆರೆ ತೆರೆಗಳಾಗಿ ಅಲೆಯುವುದು. ಏನು ಸಮುದ್ರದಲ್ಲಿ ಹೊಮ್ತಕ್ಕಂತ ತೆರೆಗಳಿದಾವೋ ಆ ತೆರೆಗಳಂತೆ ಅಲ್ಲಿ ನೀಲ ತೀರದಲ್ಲಿರ್ತಕ್ಕಂಥ ಒಂದು ಮಿಂಚು ಬಳಗ ಬಂದು ಬಂದು ಹೋಗ್ತಾ ಇರುತ್ತೆ. ಹಲವಾರು ಸಂದರ್ಭದಲ್ಲಿ ಅದು ಗೋಚರಿಸ್ತಾ ಹೋಗುತ್ತೆ ಅನ್ನುವ ಹಿನ್ನೆಲೆ ಹೇಳ್ತಾರೆ. ಯಾಕೆ ಅದು ಗೋಚರಿಸುತ್ತೆ ಮುಂದೆ ನಮ್ಗೆ ಗೊತ್ತಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಮುಂದೆ ಹೇಳ್ತಾ ಹೋಗ್ತಾರೆ. ಇನ್ ಮುಂದುವರೆದು ಹೇಳ್ತಾರೆ, ಪುಟ್ಟ ಪೂರ ಅಂದ್ರೆ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ತುಂಬಿ ಇರ್ತಕ್ಕಂಥ ಒಂದು ದ್ವೀಪದಂತಿದೆ ಆ ತೀರ, ತುಂಬಿಕೊಂಡಿದೆ ಅದು, ಎಲ್ಲವೂ ಇದೆ ಅಲ್ಲಿ ಅನ್ನುವ ಅರ್ಥದಲ್ಲಿ ಪುಟ್ಟ ಪೂರ ಎಂಬುದಾಗಿ ಬಳಸ್ತಾ ಹೋಗ್ತಾರೆ. ಅದೊಂದು ಪುಟ್ಟ ಊರು ಎಂಬರ್ಥದಲ್ಲೂ ಕೂಡ ಬಳಸ್ತಾ ಹೋಗ್ತಾರೆ. ಮುಂದೆ ಅದು ನಮ್ಮ ಊರು, ಇದು ನಿಮ್ಮ ಊರು ಹೇಳ್ತಾರೆ ನೋಡಿ. ಅದು ನಮ್ಮ ಊರು, ನಾವು ಅಂದ್ರೆ ನಮ್ಮೂರು, ನೀವು ಅಂದ್ರೆ ನಿಮ್ಮೂರು, ಯಾರು ಯಾರು ಇದ್ದಾರೋ ಎಲ್ಲರ ಊರು ಅದು. ತಲುಪಬೇಕಷ್ಟೇ ಅಲ್ಲಿಗೆ, ಎಲ್ಲರ ಊರದು. ತಮ್ ತಮ್ಮ ಊರು ಧೀರ ಅಂದ್ರೆ ಯಾರು ಅಲ್ಲಿ ತಲುಪ್ತಾರೋ ಅವರ ಊರದು. ಎಲ್ಲರೂ ತಲುಪ್ಲಿಕ್ಕೆ ಸಾಮರ್ಥ್ಯ ಇದೆ, ಧೀರರಾಗಿರ್ತಾರೆ. ಅಲ್ಲಿ ತಲುಪಲಿಕ್ಕೆ ಎಲ್ಲರಿಗೂ ಕೂಡ ಸಾಮರ್ಥ್ಯ ಅಂತಕ್ಕಂಥದ್ದು ಇರುತ್ತೆ. ಎಲ್ಲರೂ ಧೀರರು. ಅದರೊಳಗೆ ನಾವು, ನಮ್ಮೊಳಗೆ ತಾವು. ನೋಡಿ ಹೇಳ್ತಾರೆ, ಅದರೊಳಗೆ ನಾವು. ಆ ಪುಟ್ಟ ಊರಲ್ಲಿ, ಆ ಪುಟ್ಟ ಒಂದು ಸಮೃದ್ಧ ನಾಡಿನಲ್ಲಿ ಎಲ್ಲರೂ ಕೂಡ ನಾವಾಗಿರ್ತೀವಿ. ಅದರೊಳಗೆ ನಾವು. ಮುಂದುವರೆದಿ, ನಮ್ಮೊಳಗೆ ತಾವು. ಈಗ ನಾವಿದ್ದೀವಿ ಅಂತಂದ್ರೆ ಇನ್ನೊಬ್ಬರು ಯಾರು ಇದ್ದಾರೆ ಅಂದ್ರೆ ಅವರು ಕೂಡ ನಾವು, ನೀವು, ಎಲ್ಲವೂ ಅನ್ನೋ ಅರ್ಥದಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ. ಅದು ಇಲ್ಲವಣ್ಣ ದೂರ, ಬಹಳ ಮುಖ್ಯ. ತುಂಬಾ ದೂರ ಇಲ್ಲ ಅದು. ಆ ಪುಟ್ಟ ಪೂರ ತುಂಬಾ ದೂರ ಇಲ್ಲ, ಆ ನೀಲ ತೀರ ತುಂಬಾ ದೂರ ಇಲ್ಲ, ನಮ್ ಹತ್ತಿರದಲ್ಲೇ ಇದೆ. ನಾವು ಹೋಗ್ಬೇಕಷ್ಟೇ, ನಾವು ತಲುಪ್ಬೇಕಷ್ಟೇ ಅಂತಕ್ಕಂಥದ್ದನ್ನ ಈ ಮೊದಲನೇ ಸ್ಟ್ಯಾಂಜದಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದುವರೆದು ಎರಡನೇ ಸ್ಟ್ಯಾಂಜವನ್ನ ಲಿಂಕ್ ತಕೋತಾರೆ. ಬನ್ನಿ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ. ಏನಿದು ಕರೆ ಬಂದಿ ತಣ್ಣ? ಆ ನೀಲ ತೀರಕ್ಕೆ ಪ್ರತಿಯೊಬ್ಬರಿಗೂ ಕರೆ ಬರುತ್ತಂತೆ. ತೆರೆ ಬಂದಿ ತಣ್ಣ, ಹೇಗೆ ಸಮುದ್ರದಲ್ಲಿ ತೆರೆ ಬರ್ತಾವೋ, ಅಲೆಗಳು ಬರ್ತಾವೋ, ಹಾಗೆ ಅದು ನಮ್ಗೆ ಗೋಚರಿಸುತ್ತೆ, ನಮ್ಗ್ ಗೊತ್ತಾಗುತ್ತದು. ನೆರೆ ಬಂದಿ ತಣ್ಣ, ನಮ್ಮ ಪಕ್ಕದಲ್ಲೇ ಅದು. ನೆರೆ ಅಂದ್ರೆ ಅಕ್ಕಪಕ್ಕ, ನೆರೆ ಅಂದ್ರೆ ಪ್ರವಾಹ ಅನ್ಕೋಬೇಡಿ, ಅಕ್ಕಪಕ್ಕ ನಮ್ ಜೊತೆ ಜೊತೆನಲ್ಲೇ ಇರುತ್ತದು, ನಮ್ಗ್ ಗೊತ್ತಾಗತ್ತೆ. ಪ್ರವಾಹ ಒಂದು ಕಡೆ ಆದ್ರೆ ಇಲ್ಲಿ ನಮ್ಗೆ ನಮ್ಮ ಸಮೀಪದಲ್ಲೇ ಅದು ಗೊತ್ತಾಗತ್ತೆ ಎಂಬುದಾಗಿ ಹೇಳ್ತಾರೆ. ಮುಂದಿನ ಸಾಲು, ಹರಿತದಾ ಭಾವ ಬೆರೆತದಾ ಜೀವ ಅದರೊಳಗೆ ಒಳಗೆ ಒಳಗೆ ಅಂತಾರೆ. ಹರಿತದ ಭಾವ ಬಹಳ ಸೂಕ್ಷ್ಮವಾದಂಥದ್ದು, ಹರಿತವಾದಂಥದ್ದು, ಅದು ಬಹಳ ಸೂಕ್ಷ್ಮವಾದಂತ ಭಾವ. ಅದು ಎಲ್ಲರಿಗೂ ಕೂಡ ಗೊತ್ತಾಗಲ್ಲ, ಒಂದಷ್ಟು ಜನಕ್ಕೆ ಆ ಭಾವ ತಕ್ಷಣದಲ್ಲಿ ಗೊತ್ತಾಗ್ಬಿಡುತ್ತೆ, ಸೇರ್ಕೋಬೇಕಷ್ಟೆ. ಹರಿತದ ಭಾವ ಬೆರೆತದ ಜೀವ ಅದರೊಳಗೆ ಒಳಗೆ. ನೋಡ್ರಿ, ಅಲ್ಲಿ ಜೀವಗಳು ಭಾವಗಳು ಬೆರಿತವೆ, ಸಾಧ್ಯ ಇದೆ. ತುಂಬಾ ಸೂಕ್ಷ್ಮವಾಗಿದ್ರೆ ಅದು ಕೂಡ ಗ್ರಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ಅರ್ಥದಲ್ಲಿ ಬಳಸೋದಾದ್ರೆ ಈ ಭಾವಗಳು ಎಲ್ಲರಲ್ಲೂ ಕೂಡ ಮಿಳಿತ ಆಗ್ತವೆ, ಎಲ್ಲರನ್ನೂ ಸೇರ್ತವೆ, ಎಲ್ಲರೂ ಒಟ್ಟಾಗಲು ಸಾಧ್ಯ ಇದೆ. ಇದೇ ಸಮಯವಣ್ಣ ಇದೇ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ನೋಡ್ರಿ, ಒಳ್ಳೆಯ ಸಮಯ ಇದು, ನಮ್ಮ ನಿಮ್ಮ ಆತ್ಮಗಳಿಗೆ ಕರೆ ಬಂದಿದೆ, ಒಳ್ಳೆ ಸಮಯ. ಆ ಒಂದು ತೀರವನ್ನ, ನೀಲ ತೀರವನ್ನ ಸೇರ್ಕೊಬಿಡ್ಬೇಕು, ಆಧ್ಯಾತ್ಮಿಕ ಪ್ರಪಂಚವನ್ನ ಸೇರ್ಕೊಬಿಡ್ಬೇಕು. ಅಂಬಿಗನು ಬಂದ ನಂಬಿಗನು ಬಂದ ಬಂದದಾ ದಿವ್ಯಗಳಿಗೆ. ಎಂಥ ಮಾತು! ಅಂಬಿಗನು ಬಂದ, ಆ ಒಂದು ಸಮುದ್ರದಲ್ಲಿ ದೋಣಿಯನ್ನ ನಡೆಸಿಕೊಂಡು ಒಬ್ಬ ಅಂಬಿಗ ಬರ್ತಾನಂತೆ, ಅದು ಭಗವಂತ ಅಂತ ಅನ್ಕೊಳ್ಬೋದು. ಅಂತ ಒಂದು ಅಂಬಿಗ ನಮ್ಮನ್ನ ಕರ್ಕೊಂಡು ಹೋಗೋಕೆ ಆ ತೀರಕ್ಕೆ, ನೀಲ ತೀರಕ್ಕೆ ಬರ್ತಾನಂತೆ. ನಮಗ್ ಗೊತ್ತಾಗುತ್ತದು ಆತನೆಂತವನು, ನಂಬಿಗನು, ಮೋಸ ಮಾಡೋನಲ್ಲ. ಹೇಳ್ತಾರಲ್ಲ, ನಡು ನೀರಲ್ಲಿ ಕೈ ಬಿಡೋನು, ನಥಿಂಗ್, ಆ ತರದವನಲ್ಲ ಅವನು, ನಂಬಿಕಸ್ತನು ಅವನು. ಮುಂದುವರೆದು ಹೇಳ್ತಾರೆ, ಬಂಧದ ದಿವ್ಯಗಳಿಗೆ, ಒಂದು ಶ್ರೇಷ್ಠವಾದ ಬಂಧಗಳಿಗೆ ನಮ್ಮನ್ನ ಕರೆದೊಯ್ಯಲು ಅಂಬಿಗ ಬರ್ತಾನೆ, ಕರಿತಾನೆ. ಅಂತ ಸಂದರ್ಭ ನಮ್ಗೆ ಗೋಚರಿಸುತ್ತೆ, ನಮಗ್ ತಿಳಿಯುತ್ತೆ, ಸೇರ್ಕೋಬೇಕಷ್ಟೆ ಎಂಬುದಾಗಿ ಹೇಳ್ತಾರೆ. ಮುಂದಿನ ಸ್ಟ್ಯಾಂಜಕ್ಕೆ ಹೋಗೋಣ. ಇದು ಉಪ್ಪು ನೀರ ಕಡಲಲ್ಲೋ ನಮ್ಮ ಒಡಲಲ್ಲೇ ಇದರ ನೆಲೆಯು. ನೋಡಿ ಹೇಳ್ತಾರೆ, ಈ ದೇಹ ಅಂತಕ್ಕಂಥದ್ದು ಕೇವಲ ಉಪ್ಪು ನೀರು ಕಡಲಲ್ಲ, ಜೊತೆಗೆ ಆ ಕಡಲು ಉಪ್ಪು ನೀರಿನ ಕಡಲು. ಇಲ್ಲಿ ದೇಹವೆಂಬ ಈ ಸಮುದ್ರ ಇದೆಯಲ್ಲ, ಹೃದಯವೆಂಬ ಸಮುದ್ರ ಇದೆಯಲ್ಲ, ಈ hrudaya samudra ಅಂತಕ್ಕಂಥದ್ದು ಉಪ್ಪು ನೀರಿನ ಕಡಲಲ್ಲ. ನಾವಾಗ ಅನ್ಕೋಬಾರ್ದು ನಮ್ಮ ದೇಹ ಕೇವಲ ಈ ಒಂದು ಅರಿಷಡ್ವರ್ಗಗಳನ್ನ ಅನುಭವಿಸ್ತಕ್ಕಂಥ ಜೀವ ಅಂತ ಅನ್ಕೋಬಾರ್ದು. ಅದರ ಆಚೆಗೆ ಆಧ್ಯಾತ್ಮವನ್ನ ಸೇರ್ಲಿಕ್ಕೆ ನಮ್ಮೊಳಗೆ ಸ್ಥಾನ ಇದೆ. ಕೇವಲ ಉಪ್ಪು ನೀರಂತಲ್ಲ ಇದು, ಸಿಹಿ ನೀರು ಕೂಡ ಇಲ್ಲೇ ಇದೆ ಅಂತಕ್ಕಂಥದ್ದನ್ನ ಪರಿಭಾವಿಸ್ಲಿಕ್ಕೆ ಈ ಒಂದು ವಾಕ್ಯವನ್ನ ಕೊಡ್ತಾ ಹೋಗ್ತಾರೆ. ಇದು ಉಪ್ಪು ನೀರ ಕಡಲಲ್ಲೋ ನಮ್ಮ ಒಡಲಲ್ಲೇ ಇದರ ನೆಲೆಯು. ನೋಡ್ರಿ, ಆ ಸಿಹಿ ನೀರಿನ ಆ ನೀಲ ತೀರದ ಆಧ್ಯಾತ್ಮಿಕ ಲೋಕ ನಮ್ಮ ಒಡಲಲ್ಲೇ ಇದೆ, ನಮ್ಮ ಒಡಲಲ್ಲೇ ಇದರ ನೆಲೆಯು ಹೇಳ್ತಾರೆ ನೋಡಿ. ಆ ಒಂದು ದಿವ್ಯ ಸ್ಥಾನ, ಆ ಒಂದು ದಿವ್ಯ ಸ್ಥಳ, ಆ ಒಂದು ನೀಲ ಒಂದು ತೀರ ನಮ್ಮೊಳಗಡೆನೆ ಇದೆ. ಕೇವಲ ನಮ್ಮಲ್ಲಿ ಉಪ್ಪು ನೀರು ತುಂಬಿಕೊಂಡಿಲ್ಲ, ಸಿಹಿ ನೀರು ಇದೆ, ಆ ಭಾವವೂ ಇದೆ. ಅಂಥ ಸಂದರ್ಭದಲ್ಲಿ ನಾವು ಸೇರ್ಕೊಳ್ಳಿಕ್ ಸಾಧ್ಯ ಆಗ್ತದೆ. ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದದಾ ಇದರ ಬೆಲೆಯು. ನೋಡ್ರಿ, ಈ ಒಂದು hrudaya samudra ದಲ್ಲಿ ಯಾರು ತನ್ನೊಳಗೆ ಒಂದು ಶಕ್ತಿ ಇದೆ, ಆಧ್ಯಾತ್ಮದ ಬೆಳಕಿದೆ ಕಂಡ್ಕೋತಾರೋ ಅಂಥವ್ರು ಮಾತ್ರ ಆ ತೀರವನ್ನ ಸೇರ್ಲಿಕ್ಕೆ ಸಾಧ್ಯ. ಆ ಅಂಬಿಗನು ಬಂದಂತ ಸಂದರ್ಭದಲ್ಲಿ ಅವನ ಜೊತೆಲಿ ಹೋಗಿ ಅದನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ, ಬಾಕಿಯವ್ರಿಗೆಲ್ಲ ಸಾಧ್ಯ ಇಲ್ಲ. ಅದನ್ನೇ ಇಲ್ಲಿ ಹೇಳಕ್ ಹೋಗ್ತಾರೆ. ಆಧ್ಯಾತ್ಮ ಸಾಧಕನಿಗಿರ್ಬೇಕಾದಂತ ಅರ್ಹತೆಗಳು ಯಾರಿಗಿದೆಯೋ ಅಂಥವ್ರು ಬೇಗ ಆ ಒಂದು ಸ್ಥಾನವನ್ನ, ಆ ಒಂದು ಸ್ಥಳವನ್ನ ಸೇರ್ಕೊಬಿಡ್ತಾರೆ. ಅದೊಂದು ನೀಲ ನೀಲ ತೀರ ಎಂಬುದಾಗಿ ಹೇಳ್ತಾರೆ. ಮುಂದುವರೆದು, ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು. ನೋಡ್ರಿ, ಸಿಕ್ಕಲ್ಲಿ ಅಲ್ಲ, ಎಲ್ಲೋ ಸಿಗ್ತದೆ, ಸಿಕ್ದಂಗೆ ಇರ್ತದೆ. ಮುಂದುವರೆದು ಹೇಳ್ತಾರೆ, ಸಿಕ್ಕಲ್ಲೇ ಮಾತ್ರ ಎಲ್ಲೋ ಸಿಗ್ತದೆ, ಸಿಕ್ಕೇ ಬಿಡ್ತದೆ. ಅಂತ ಸಂದರ್ಭದಲ್ಲಿ ಒಡೆಯುವುದು ಇದರ ಸೆಲೆಯು. ಎಲ್ಲಿ ಈ ಸ್ಥಾನಗಳು ನಮಗ್ ಸಿಗ್ತಾವೋ ಅಲ್ಲಿ ಇದರ ಸೆಲೆ ಮೂಡುತ್ತೆ, ಇದರ ಒಂದು ಬಿರುಸು ಮೂಡುತ್ತೆ, ಇದರ ವೇಗ ನಮ್ಗೆ ಸಿಗುತ್ತೆ. ಅದನ್ನ ಹಿಡ್ಕೋಬೇಕಷ್ಟೆ. ಬಹಳ ಹಿಂದೆ ಹೇಳ್ತಾ ಇದ್ರು, ಭಗವಂತನ ಬಳಿಗೆ ಹೋಗ್ಲಿಕ್ಕೆ ಕೆಲವು ಆನೆಗಳು ಬರ್ತಾವಂತೆ, ಬಾಲ ಹಿಡ್ಕೊಂಡ್ರು ಸಾಕು ಕರ್ಕೊಂಡು ಹೋಗ್ಬಿಡ್ತಾವಂತೆ. ಸರಿ, ಇಂಥ ಒಂದು ಸಂದರ್ಭದಲ್ಲಿ ಇದೊಂದು ಸೆಲೆ ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ. ಸಿಕ್ಕಾಗ ಅದನ್ನ ಹಿಡ್ಕೊಂಡವ್ರಿಗೆ ಮಾತ್ರ ಸಿಗುತ್ತೆ, ಕರ್ಕೊಂಡು ಹೋಗ್ಬಿಡುತ್ತೆ ಅಲ್ಲಿಗೆ, ಆ ಆಧ್ಯಾತ್ಮಿಕ ಲೋಕವನ್ನ ಮುಟ್ಬಿಡುತ್ತೆ. ಮುಂದುವರೆದು, ಕಣ್ಣರಳಿದಾಗ ಕಣ್ಣು ಹೊರಳಿದಾಗ ಹೊಳೆಯುವುದು ಇದರ ಕಳೆಯು. ನೋಡ್ರಿ, ಕಣ್ ಅರಳಿದಾಗ ಕಣ್ಣು ಹೊರಳಿದಾಗ ಹೊಳೆಯುವುದು ಇದರ ಕಳೆಯು. ನಮ್ಗೆ ಕಣ್ಣು ಬಿಟ್ಟಾಗ, ಅರಳಿದಾಗ, ಕಣ್ಣು ಬಿಡೋದು ಅಂತ ಹೇಳಿದ್ರೆ ಕೇವಲ ಕಣ್ ಬಿಡೋದಿಲ್ಲ, ಅಂತರಂಗದ ಕಣ್ಣನ್ನ ಬಿಡೋದು. ಆ ಅಂತರಂಗದ ಕಣ್ಣು ತೆರೆದಾಗ ಇದು ಕಾಣಿಸುತ್ತಂತೆ, ಆ ಸ್ಥಳ ನಮ್ಗೆ ಗೋಚರಿಸುತ್ತಂತೆ, ಆ ಸ್ಥಳ ನಮ್ ಪಕ್ಕದಲ್ಲೇ ಇದೆಯಂತೆ, ನಾವು ಕಾಣ್ಬೇಕಂತೆ, ಕಣ್ಣು ಹೊರಳಿಸಿ ನೋಡ್ಬೇಕಂತೆ. ಹೀಗೆ ಅದರ ಕಾಂತಿ, ಅದರ ಪ್ರಭೆ ನಮ್ಮ ಒಳಗೇನೆ ನೋಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ನಾವು ಆ ಹೃದಯವಂತಿಕೆಯಿಂದ ಕಣ್ಣನ್ನ ತೆರೆದು ನೋಡ್ಬೇಕಾಗತ್ತೆ, ಆಗಷ್ಟೇ ಆ ಲೋಕ ನಮ್ಗೆ ಗೋಚರಿಸುತ್ತೆ. ಮುಂದುವರೆದು ಹೇಳ್ತಾರೆ, ಬಂದವರ ಬಳಿಗೆ ಬಂದದ ಮತ್ತು ನಿಂದವರ ನೆರಗು ಬಂದದೋ ಬಂದದ. ಎಂಥ ಮಾತಂತ ಹೇಳಿದ್ರೆ, ಬಂದವರ ಬಳಿಗೆ ಯಾರು ಇದರ ಬಳಿಗೆ ಬರುತ್ತಾರೋ, ಯಾರು ಈ ಲೋಕದ ಬಳಿಗೆ ಬರುತ್ತಾರೋ ಅವರಿಗೆ ಇದು ಒಂದು ಬಂಧ ಆಗುತ್ತೆ, ಅನುಬಂಧ ಆಗುತ್ತೆ. ಮತ್ತೆ ಯಾರು ಬಂದು ನಿಲ್ತಾರೋ, ಇದರ ಸನಿಹವನ್ನ ಪಡ್ಕೊಳ್ತಾರೋ ಅಂಥವ್ರಿಗೂ ಕೂಡ ಇದೊಂದು ಬಂಧ ಅಂತಕ್ಕಂಥದ್ದು ಸಿಕ್ಕುತ್ತೆ, ಲಭಿಸುತ್ತೆ. ಅದೊಂದು ಸುಂದರ ಬಂಧ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ನವಮನುವು ಬಂದ ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂಧದೋ ಅಂಧದ. ನೋಡ್ರಿ, ನವಮನು, ಇಲ್ಲಿ ಹೊಸ ಮನುಷ್ಯ ಅಂತಕ್ಕಂಥವನು ಇರ್ತಾನಂತೆ. ಕ್ಷುದ್ರ ಮನುಷ್ಯರಲ್ಲಿ ಇರಲ್ಲ ಅಂತೆ, ಕೆಟ್ಟ ಮನಸ್ಸುಗಳು ಅಲ್ಲಿರಲ್ಲ ಅಂತೆ. ನವಮನುವು ಹೊಸದಾದಂತ ಒಂದು ಮನ್ವಂತರ ಅಲ್ಲಿ ಸೃಷ್ಟಿಯಾಗುತ್ತೆ. ಅಂಥ ಒಂದು ಲೋಕ ಅದು, ಅದೊಂದು ಹೊಸ ದ್ವೀಪ. ಹೊರಡೋಣ ಬನ್ನಿ ಅಂತ ಬಂಧಗಳಿಗೆ, ಅಂದಗಳಿಗೆ, ಚಂದಗಳಿಗೆ ಹೊರಡೋಣ ಬನ್ನಿ. ಅಲ್ಲಿ ಒಂದು ಅಂದ ಇದೆ, ಚಂದ ಇದೆ, ಸೌಂದರ್ಯ ಇದೆ, ಅದನ್ನ ತಲುಪೋಣ ಬನ್ನಿ ಎಂಬುದಾಗಿ ಹೇಳ್ತಾರೆ. ಪ್ರೀತಿಯ ವೀಕ್ಷಕರೇ, ಇಲ್ಲಿ ಬೇಂದ್ರೆ ಅವರು ಹೇಳಿಕೊಟ್ಟಿರ್ತಕ್ಕಂಥದ್ದು ಇಷ್ಟೇ. ಮನುಷ್ಯ ಈ ಪ್ರಸ್ತುತ ಲೌಕಿಕ ಬದುಕಿನ ಜಂಜಾಟಗಳಲ್ಲೇ ಕುದ್ದು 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 ಹೋಗ್ತಾ ಇದ್ದಾನೆ. ಅದರ ಆಚೆಗೆ ಒಂದು ಆಧ್ಯಾತ್ಮಿಕ ಜೀವನಕ್ಕೆ ಅವನು ಬರ್ಲಿಕ್ಕೆ ಸಾಧ್ಯ ಇದೆ. ಈ ಒಂದು ಅರಿಷಡ್ವರ್ಗಗಳನ್ನ ಮೆಟ್ಟಿ ನಿಂತು ಮನುಷ್ಯತ್ವವನ್ನ ತಾಳ್ಲಿಕ್ಕೆ ಸಾಧ್ಯ ಇದೆ. ಆ ಮನುಷ್ಯತ್ವದ ಲೋಕ ನೀಲ ನೀಲ ತೀರ, ಅಂತ ತೀರವನ್ನ ಎಲ್ರೂ ಸೇರ್ಲಿಕ್ಕೆ ಸಾಧ್ಯ ಇದೆ. ಯಾರು ಭಗವಂತ ಬಂದಾಗ ಅವನ್ ಕೈ ಹಿಡಿದು ಹೊರಟೋಗ್ತಾರೋ ಅಂಥವ್ರಿಗೆ ಅಂಥ ಒಂದು ದ್ವೀಪ ದೊರಕುತ್ತೆ, ಅಂಥ ಸ್ಥಾನ ದೊರಕುತ್ತೆ. ಎಲ್ಲರೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾರು ಪಡ್ಕೊಳ್ತಾರೋ ಅವರ ಪಾಲಾಗುತ್ತೆ ಅಂತಕ್ಕಂಥದ್ದನ್ನ ಈ ಒಂದು ಪದ್ಯದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮನುಷ್ಯ ಹೇಗಿರಬೇಕು, ಯಾವುದರ ಕಡೆ ಸಾಗಬೇಕು ಅಂತಕ್ಕಂಥದ್ದನ್ನ ಈ ಹಿನ್ನೆಲೆಯಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರೀತಿ ವೀಕ್ಷಕರೇ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾವ್ದಾದ್ರು ವಿಚಾರ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಅಥವಾ ಈ ಪದ್ಯ ಕೇಳಿಸ್ಕೊಂಡು ನಿಮ್ಗೆ ಏನ್ ಅನಿಸ್ತು ತಪ್ಪದೆ ಒಂದು ಕಾಮೆಂಟ್ ಮಾಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗತ್ತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.